ನಮಸ್ಕಾರ ಸ್ನೇಹಿತರೆ, Kubera Loka ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾವ ಗಿಡಗಳನ್ನು ಇಡಬಾರದು ಮತ್ತು ಯಾವ ಗಿಡಗಳನ್ನು ಇಡಬಹುದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಹುಣಸೆ, ಆಳ, ಅಶ್ವತ್ಥ, ಬೋನ್ಸಾಯಿ, ಕಳ್ಳಿ, ಖರ್ಜೂರ, ಮೆಹಂದಿ ಮತ್ತು ಹಾಲೊಡೆಯುವ ಗಿಡಗಳನ್ನು ಮನೆಯ ಆವರಣದಲ್ಲಿ ಅಥವಾ ಮನೆಯ ಒಳಗೆ ನೆಡಬಾರದು. ಇದರ ಬದಲಾಗಿ ಪವಿತ್ರ ಮತ್ತು ಮಂಗಳಕರವಾದ ಗಿಡಗಳಾದ ತುಳಸಿ, ತೆಂಗು, ನಿಂಬೆ, ಅರಿಶಿನ ಮತ್ತು ಮಾವಿನ ಗಿಡಗಳನ್ನು ನಿರ್ದಿಷ್ಟ ದಿಕ್ಕುಗಳಲ್ಲಿ ನೆಡುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚುತ್ತದೆ ಎಂದು ನಂಬಲಾಗಿದೆ. ಮೊದಲು ನಾವು ನಮ್ಮ ಮನೆಯ ಆವರಣ ಅಥವಾ ಒಳಗಡೆ ನೆಡಬಾರದ ಗಿಡಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲು ಬೋನ್ಸಾಯಿ ಗಿಡ. ಈ ಗಿಡವನ್ನು ತುಂಬ ಜನ ಇಂಡೋರ್ ಪ್ಲಾಂಟ್ ಆಗಿ ಬೆಳೆಸಿಕೊಳ್ಳುತ್ತಾರೆ. ಇದು ಕುಟುಂಬದ ಬೆಳವಣಿಗೆ ಮತ್ತು ಸಮೃದ್ಧಿಗೆ ಅಡ್ಡಿಯಾಗಬಹುದು. ಎರಡು, ಹಾಲೊಡೆಯುವ ಗಿಡಗಳು. ಎಲೆಗಳನ್ನು ಅಥವಾ ಹೂಗಳನ್ನು ಕಿತ್ತಾಗ ಹಾಲು ಬರುವ ಗಿಡಗಳು. ಉದಾಹರಣೆಗೆ ಎಕ್ಕದ ಗಿಡ ಮನೆಯಲ್ಲಿ ಸುಖ ಸಮೃದ್ಧಿ ನಾಶ ಮಾಡಿ ನಕಾರಾತ್ಮಕತೆಯನ್ನು ತರುತ್ತವೆ. ಮೂರು, ಕಳ್ಳಿ ಗಿಡಗಳು. ಮುಳ್ಳುಗಳನ್ನು ಹೊಂದಿರುವ ಇಂತಹ ಗಿಡಗಳು ಒತ್ತಡ, ಆತಂಕ ಮತ್ತು ದುರದೃಷ್ಟವನ್ನು ಉಂಟುಮಾಡುತ್ತವೆ. ನಾಲ್ಕು, ಖರ್ಜೂರದ ಗಿಡ. ಹಣಕಾಸಿನ ಸಂಕೀರ್ಣತೆಗಳನ್ನು ತರುತ್ತದೆ ಮತ್ತು ಮನೆಯವರ ನಡುವೆ ಭಿನ್ನಾಭಿಪ್ರಾಯಗಳನ್ನು ಉಂಟುಮಾಡುತ್ತದೆ ಎಂದು ನಂಬಲಾಗಿದೆ. ಐದು, ಮೆಹಂದಿ ಗಿಡ. ಈ ಗಿಡದಲ್ಲಿ ದುಷ್ಟಶಕ್ತಿಗಳು ನೆಲೆಸುತ್ತವೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಇದನ್ನು ಮನೆಯ ಆವರಣದಲ್ಲಿ ಬೆಳೆಸಬಾರದು. ಆರು, ಹತ್ತಿ ಗಿಡ. ಇದು ಮನೆಯಲ್ಲಿ ಕೆಟ್ಟ ಶಕ್ತಿಯನ್ನು ಹೆಚ್ಚಿಸಿ ಉತ್ತಮ ಬೆಳವಣಿಗೆಗಳನ್ನು ತಡೆಯುತ್ತದೆ. ಏಳು, ಕರಿಬೇವಿನ ಗಿಡ. ಇದು ಮನೆಯ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಮನೆಯ ವಾತಾವರಣದಲ್ಲಿ ಕರಿಬೇವಿನ ಗಿಡವನ್ನು ಬೆಳೆಸಬಾರದು. ಹುಣಸೆ ಮರ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವುದರಿಂದ ಮನೆಯ ಆವರಣದಲ್ಲಿ ಹುಣಸೆ ಗಿಡ ಇರಬಾರದು. ಒಂಬತ್ತು, ಆಲದ ಹಾಗೂ ಅಶ್ವತ್ಥ ಮರ. ಈ ಪವಿತ್ರ ಮರಗಳು ಅಂಗಳದಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹರಡುತ್ತವೆ ಎಂದು ನಂಬಲಾಗಿದೆ. ಹತ್ತು, ಸತ್ತ ಅಥವಾ ಒಣಗಿದ ಸಸ್ಯಗಳು. ಒಣಗಿದ ಅಥವಾ ಸತ್ತ ಗಿಡಗಳನ್ನು ತಕ್ಷಣವೇ ತೆಗೆದುಹಾಕಬೇಕು. ಇವು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಗುಣ ಹೊಂದಿದೆ. ನೆಡಬಹುದಾದ ಗಿಡಗಳು. ಅದರಲ್ಲಿ ಮೊದಲು ತುಳಸಿ ಗಿಡ. ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತರುತ್ತದೆ ಮತ್ತು ರೋಗಗಳನ್ನು ದೂರವಿಡುತ್ತದೆ. ಆದರೆ ಅಡುಗೆ ಮನೆಯಲ್ಲಿ ಇಡಬಾರದು.
ಎರಡು, ಮಾವಿನ ಗಿಡ, ತೆಂಗಿನಕಾಯಿ, ನಿಂಬೆ, ನೆಲ್ಲಿಕಾಯಿ ಇವು ಮಂಗಳಕರ ಸಸ್ಯಗಳಾಗಿವೆ. ಇವುಗಳನ್ನು ಮನೆಯ ಅಂಗಳದಲ್ಲಿ ಬೆಳೆಸಿಕೊಳ್ಳಬಹುದು. ಮನೆಯ ಗಾರ್ಡನ್ ಪಶ್ಚಿಮ, ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿರಬೇಕು. ಅಗ್ನಿ ದಿಕ್ಕಿನಲ್ಲಿ ಗಾರ್ಡನ್ ನಿರ್ಮಿಸಬಾರದು. ಸಸ್ಯಗಳ ಸಂಖ್ಯೆ ಯಾವಾಗಲೂ ಸಮ ಸಂಖ್ಯೆಯಾಗಿರಬೇಕು. ಎರಡು, ನಾಲ್ಕು, ಆರು, ಎಂಟು ಈ ರೀತಿಯಾಗಿ ಸಸ್ಯಗಳನ್ನು ತಂದು ನೆಡಬೇಕು. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.